Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನೆಲ್ಲ ಸ್ಪೆಷಲ್ ಇದೆ, ಮಕ್ಕಳು ಏನು ಮಾಡಿದ್ರು ಸಂಡೇಲಿ, ಮಕ್ಕಳು ಇಲ್ಲ ಜೊತೆ ನಾನು ಯಾವ ಥರ ಇರ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ತುಂಬ ಫನ್ನಾಗಿರುತ್ತೆ. ಮಕ್ಕಳು ಕೂಡ ಅಡುಗೆ ಮಾಡ್ತಾ ಇದ್ದಾರೆ, ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ವೀಡಿಯೋಸ್ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸು ನಮ್ಮ ಫ್ಯಾಮಿಲಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಬನ್ನಿ ನೋಡ್ಕೊಂಬರೋಣ ನಮ್ಮ ವೀಡಿಯೋನ. ತಂದ್ರು ಚಿಕನ್ನು ತಗೋ ಮಿಷಿನ್ ತಗೊಂಬ ನೋಡೋಣ. ಸೊ ಇವತ್ತು ಚಿಕನ್ ತರ್ಸಕ್ಕೆ ಅವ್ರನ್ನೇ ಕಳಿಸಿದ್ದೆ, ಮೊಟ್ಟೆಕೋಳಿ ತಂದವ್ರೆ. ಇನ್ನೊಂದ್ಸಲ ಹೇಳು.
This is ಸನ್ಫ್ಲವರ್ ಎಣ್ಣೆ, ಎಲ್ಲರೂ ಯೂಸ್ ಮಾಡಬೇಕು, ಯಾಕಂದ್ರೆ ಇಲ್ಲಿ ಮಕ್ಕಳಿದ್ದಾರೆ, ಮಕ್ಕಳು ಮತ್ತೆ ಯೂಸ್ ಮಾಡಲೇಬೇಕು.
ನೋಡು ನೀರು ಹಿಂಗ್ತದು. ಹ್ಞೂ ಎಣ್ಣೆ ಹಾಕು ಸ್ವಲ್ಪ.
ಸ್ವಲ್ಪ.
ಹ್ಞೂ ಸ್ವಲ್ಪ, ಜಾಸ್ತಿ ಬೇಡ.
ಕೌಂಟ್ ಮಾಡು.
ಹ್ಞೂ ಕೌಂಟ್ ಮಾಡ್ತೀನಿ. ಸಾಕು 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 ಸಾಕು.
ಒನ್ ಟೂ. ಎಲ್ಲರೂ ಯೂಸ್ ಮಾಡ್ಬೇಕು, ಓಕೆನಾ? ಹಾಂ.
ಚಿಕನ್ನೇ ತಗೋ.
ಅದು ಹೆಂಗಮ್ಮ ತಿಂತೀಯಾ?
ಚೆನ್ನಾಗೇ ಐತಲ್ಲ?
ಇಷ್ಟು ಖಾರ ಖಾರ ಹೊಡಿತೈತೆ.
ಹ್ಞೂ.
ಅಯ್ಯೋ ಅಯ್ಯೋ, ಅಲ್ಲಿ ಎಣ್ಣೆ ಕಾಯ್ತಾ?
ಇಲ್ಲ.
ಎಣ್ಣೆ ಸ್ವಲ್ಪ ಬಿಸಿ ಇರೋದು, ಕಾಯಿಲಿ ಇರು.
ಅದು ಹೆಂಗೆ ಗೊತ್ತಾಗುತ್ತೆ?
ಗುಳ್ಳೆ ಗುಳ್ಳೆ ಬರ್ತಾ ಇರುತ್ತೆ ನೋಡು.
ನಾನು ಬಂದಿಲ್ಲ ಬಂದಿಲ್ಲ.
ಹ್ಞೂ ಹಾಕು ಚಿಕನ್.
ನಾನು ಬಂದೇ ಇಲ್ವಮ್ಮ.
ಏನು ಒಂದೊಂದೇ ಆಗ್ತಾ ಇದೆಯಾ? ಫುಲ್ ಎತ್ತು ಸುರಿ. ಹ್ಞೂ ಇದು
ನೀನ ನೀರು ಕುಡಿಯೋಕೆ ಇಲ್ಲಿಗೆ ಬಂದ.
ಆಕೆ ಪಟ ಪಟ ಅಂತ ಒಂದೊಂದೇ ಅದು ಹಚ್ಕೊಂಡು ಹಾಕ್ತಾಳೆ.
ಓ ಬಾರಿ ಇವಳೇನಾಗ್ತಾಳೆ ಈ ರಕ್ತ.
ಹ್ಞೂ ಇರುವ ನಿಮಿಷ. ಅಲ್ಲಿ ಇದನ್ನ ತಗೋ, ಕೈಯು. ಹಾಂ ಕೈಯ.
ಹಾ ಮಾ, ಕೈ ತಗೊಂಡೆ.
ನಿನ್ ಕೈಯೆಲ್ಲ ಹಾಕೆ, ಅವಳ ಕೈಯ ಅದೊಳಗೆ.
ನಾನು ನೋಡ್ಲೇಬೇಕು.
ಇಲ್ಲ.
ಹ್ಞೂ ಉಪ್ಪು ಹಾಕೋದ್ರ ಮೇಲೆ ಕಲ್ಲುಪ್ಪು ಒಂದು ಸ್ಪೂನ್ ಫುಲ್ಲು.
ನಾನು ನೋಡ್ಲೇಬೇಕು.
ಏನೇ?
ನೋಡ್ಲೇಬೇಕು.
ಏನಾ?
ನಿನ್ ಚಿಕನ.
ಐ ಹ್ಞೂ ಯಾವಾಗಲೂ ಅದೇ.
ಇಷ್ಟ.
ಹ್ಞೂ ಹಾಕು.
ಇದು ಬರೀ ಚಿಕನ್.
ಹ್ಞೂ
ಎಲ್ಲರೂ ಸನ್ಫ್ಲವರ್ ಚಿಕನ್ ಯೂಸ್ ಮಾಡಿ. ಅದು
ಸನ್ಫ್ಲವರ್ ಚಿಕನ್ ಯಾವುದೇ ಇದು ಹೊಸದು?
ಸನ್ಫ್ಲವರ್ ಆಯಿಲ್.
ಅದು ಸನ್ನಿಂದ ಪ್ರಿಪೇರ್ ಆಗಿರೋ ಚಿಕನ್ನು ಎಲ್ಲ ಯೂಸ್ ಮಾಡಿ, ಯಾಕಂದ್ರೆ ಅದು ವಿಟಮಿನ್ ಡಿ ಸಿಗುತ್ತೆ.
ಹೌದು, ವಿಟಮಿನ್ ಡಿ ಸಿಗುತ್ತೆ. ಮತ್ತೆ
ತಗ, ಆ ಬೌಲಲ್ಲಿ ಹಿಡಿದ ಮೊಟ್ಟೆ ಅಲ್ಲಿ.
ಬೌಲ
ಮತ್ತೆ ನಿಮ್ಗೇನಾದ್ರೂ ವಿ ಆದ್ರೆ ನಿಮಗೆ ವಿಟಮಿನ್ ಬಿ ಸಿಗುತ್ತೆ.
ವಿಟಮಿನ್ ವಿ ಆದ್ರೆ ವಿಟಮಿನ್ ವಿ ಸಿಗುತ್ತಂತೆ.
ಹ್ಮ್
ವಿಟಮಿನ್ ಜಾಸ್ತಿ ಆದ್ರೆ ವಿ ಆಗುತ್ತೆ.
ಹಾ, ನ್ಯೂಟ್ರಿಯನ್ಸ್ ಜಾಸ್ತಿ ಆಗಿದ್ರೆ ವಿ ಆಗುತ್ತೆ.
ವಿ ಅಂದ್ರೆ
ಅಮ್ಮ ಕೈ ಆಡ್ಸೆ ಫಸ್ಟು. ಅರ್ಶಿನದ ಪೌಡ್ರ್ ಹಾಕ್ತೇನೆ.
ಇಲ್ಲ,
ಅರ್ಶಿನದ ಪೌಡ್ರ್ ಹಾಕು.
ಅಮ್ಮ, ಏನಮ್ಮ ಇದು?
ಕೇಳಿ ನಮ್ಮ ಜನನ.
ಫ್ರೆಂಡ್ಸ್, ಇದೇನು ಇದು?
ಕೋಳಿ ಮೊಟ್ಟೆ ಲಿವರ್.
ಒಂಚೂರು ಹಿಂದೆ ಹೋಗಿ, ಕಾಣಿಸ್ತಾನೆ ಇಲ್ಲ ನೀನು.
ಹಾ, ಇದೇನಂತ ಕಮೆಂಟ್ ಮಾಡಿ ಗೈಸ್.
ಓಕೆ ಗೈಸ್, ಮಾಡ್ತಾರೆ ಗೈಸ್.
ಅಮ್ಮ, ಇದ್ರೊಳಗೆ ಮರಿ ಇರ್ತದಲ್ಲ,
ನಿಮ್ಗೆ ನಿಮ್ಮ ಗೈಸ್ನ ಕೇಳು.
ಹ್ಞೂ ಮರಿ ಇರ್ತದೆ ಮರಿ. ಮಾ
ಇದ್ರೊಳಗೆ ಮತ್ತೆ ಇರ್ತದಲ್ಲ ಗೈಸ್,
ಒಂದು ಸ್ಪೂನ್ ಹಾಕು, ನಾರ್ಮಲ್ ಒಂದು ಸ್ಪೂನ್ ಹಾಕು. ಹ್ಞೂ
ಇದ್ರೊಳಗೆ ಅದ್ರ ಮರಿ ಇರ್ತವೆ.
ಮಿಕ್ಸ್ ಮಾಡು.
ಫ್ರೆಂಡ್ಸ್ ಎಲ್ಲರೂ ಸನ್ಫ್ಲವರ್ ಅರ್ಶಿನ ಹಾಕಿ.
ಕ್ಯಾಪ್ ಹಾಕು ಫಸ್ಟು.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ನಾನೇ ಜಾಸ್ತಿ ಎದೆ ಎದೆ ತಿನ್ನೋದು, ಎದೆ.
ಲಿವರ್ ಅದು, ಎದೆ ಅಲ್ಲ. ಯಾವುದು?
ಇದು
ಹಾಂ, ಅದ ಗುಂಡಿಗೆ. ಹ್ಞೂ, ಗುಂಡಿಗೆಕಾಯಿ ಅಂತಾರೆ.
ಇದೇನಂತಾರೆ?
ಕಾಯ ಹಂಗಾರೆ ಮರದಲ್ಲೇ ಬೆಳಿಬೋದು ಕಾಯಿ.
ಅದು ನೆಣ.
ಇದೇನಿದು?
ಅದು ಇದು ನೆಣ ಅಂತ ನಾವಂತೀವಿ.
ನೆಣ.
ನೆಣ ಅಂತೀವಿ ಅಂದರೆ ಜಿಡ್ಡಿನ ಅಂಶ, ಕೊಬ್ಬು,
ಹಾ,
ಕೊಬ್ಬು ಐತೆ ನಿಂಗೆ.
ಫ್ಯಾಟ್ ಫ್ಯಾಟ್ ಫ್ಯಾಟ್. ನಿಮ್ಮ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಫ್ಯಾಟ್.
ಓ ಕೋ
ನೀಟಾಗಿ ಮಿಕ್ಸ್ ಆಯ್ತಾ? ಉರಿ ಇಡು ಈಗ ಸ್ವಲ್ಪ. ನಾ ಓಕೆ.
ಇದೇನಿದು ಮೈ ಮೊಟ್ಟೆ?
ಯಾವುದೇ ಮರಿಗಳು?
ನರೀನಾ?
ನರಿಯಲ್ಲ ಮರಿ.
ಹಾ,
ಈ ಆ ಮೊಟ್ಟೆಯಿಂದನೇ ದಪ್ಪ ದಪ್ಪ ಮೊಟ್ಟೆ ಆಗಿ ವೈಟ್ ಕಲರ್ ಮೊಟ್ಟೆ ಬರೋದು.
ಅಯ್ಯೋ ಮಗು ಸತ್ತೋಗ್ಬಿಡ್ತು.
ಪಾಪ ತಿನ್ನೋದೇ ಇಲ್ಲ.
ಫ್ರೆಂಡ್ಸ್, ಮಗು ದಪ್ಪ ಆಗಿರ್ತದೆ.
ಅದು ಮಗು ಅಲ್ಲದೆ ಬರೀ ಮೊಟ್ಟೆ ಅಷ್ಟೇ ಕಣ್ರೆ.
ಫ್ರೆಂಡ್ಸ್ ಎಲ್ಲರೂ ಹಾಗೆ ಸನ್ಫ್ಲವರ್ ಬಾಳೆಹಣ್ಣು ತಿನ್ನಿ, ಯಾಕಂದ್ರೆ ಅದರಲ್ಲಿ ವಿಟಮಿನ್ ಡಿ ಸಿಗುತ್ತೆ.
ಸರಿ, ವಿಟಮಿನ್ ಡಿ. ಇಲ್ಲ,
ವಿಟಮಿನ್ ಡಿ ಪ್ಲಸ್ ವಿ ಸಿಗುತ್ತೆ, ಯಾಕಂದ್ರೆ ವಿಟಮಿನ್ ಡಿ ವಿ ಎರಡು ಒಂದೇ ಥರ ಕಾಣುತ್ತೆ ಅದಕ್ಕೆ.
ವಿಟಮಿನ್ ಡಿ ಮತ್ತೆ ವಿಟಮಿನ್ ಬಿ ಎರಡು ಮಿಕ್ಸ್ ಆದ್ರೆ ವಿಟಮಿನ್ ಬಿ
ಇದೇನಮ್ಮ ಇದು? ಇದೇನಮ್ಮ ಇದು?
ಏನು ಫ್ಯಾಟು
ಆಗುತ್ತೆ. ಮಾ, ಇದೆರಡು ಇದು ಕರೆಕ್ಟಾ?
ಓ
ವಿಟಮಿನ್ ಡಿ ಮತ್ತೆ ವಿಟಮಿನ್ ಬಿ ಮಿಕ್ಸ್ ಆದ್ರೆ ವಿಟಮಿನ್ ವಿ ಆಗುತ್ತೆ
ತೊಳ್ಕೊಡಿ,
ಮಾ
ಅಲ್ಲ?
ಇವೆರಡು ತೊಳೆದು
ಹಾ,
ಮಾ ನಮ್ಮ ಫ್ಯಾಟ್ ಹಿಂಗೆ ಇರೋದು.
ಏನು? ಹೌದು ಹೌದು,
ನಾನು ಫಸ್ಟ್ ಟೈಮ್ ಫ್ಯಾಟ್ ನೋಡ್ತಾ ಇದ್ದೀನಿ.
ಇದೇನು ಹಾಕಲ್ಲ?
ಲೇ, ಸ್ಕಿನ್ ಅಲ್ಲಿ ಫ್ಯಾಟ್ ನೋಡೋದೇ ಬೇರೆ, ರಿಯಲ್ ಆಗಿ
ಅದ್ರೊಳಗಿಡವ. ಇಲ್ಲಿ ಏನಕ್ಕವ ಇಡ್ತಾ ಇದೀಯ ನೀನು?
ನಾನು ಹಂಗೆ ತೊಳ್ದೆ, ಏನು ಸೋಪ್ ಹಾಕ್ಲಿಲ್ಲ.
ಇದು ತೊಳೆಯೋಕಾಕು. ಎತ್ತಾಡ ಬಿಚ್ಚು. ಇದನ್ನ ಅಲ್ಲಿ ಬುಟ್ಟಿಗೆ ಇಟ್ಬಿಟ್ಟು ಕ್ಲೋಸ್ ಮಾಡೋದು.
ಮಾ, ಮರ ತುಂಡು ಎಲ್ಲ ಐತೆ ಮರದಿಲ್ಲಿ.
ಹ್ಮ್, ಅದು ಚಕ್ಕೆ.
ಅಲ್ಲ, ಇದು ಇದು
ಹ್ಮ್, ಕೊತ್ತಂಬರಿ ಸೊಪ್ಪೇ ಇಲ್ಲ ಇವತ್ತು. ಕೊತ್ತಂಬರಿ ಸೊಪ್ಪು ಇಲ್ದಂಗೆ ಮಾಡ್ತಾ ಇದೀಯ.
ಸಾಕು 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 ಸಾಕು.
ಪುಳಿಯೋಗರೆ ಬೇಕಾ?
ಬೇಡ ನನಗೆ.
ಇನ್ನು ಬಿಸಿ ಐತೆ.
ನಾನು ಫ್ಯಾಟ್ನ ತೆಗ್ದಾಕ್ತೀನಿ.
ಇನ್ನ ಬಿಸಿ ಐತೆ, ಆಮೇಲೆ ಮಾಡು. ಇವ್ರು ಅಡುಗೆ ಮನೆಗೆ ಬಂದುಬಿಟ್ರಂತೂ ಎಕ್ಸ್ಟ್ರಾ ಕೆಲಸ ಕೊಡ್ತಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ಗೋಸ್ಕರ ಕಾಯ್ತಾ ಇರ್ತೀನಿ. ಇದೇ ನನಗೆ ನೀವು ಕೊಡುವಂಥ ಸಪೋರ್ಟು. ಸೊ ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.